ಪಹಲ್ಗಾಮ್ ಮೇಲೆ ಉಗ್ರರು ದಾಳಿ ಮಾಡಿದ ಬಳಿಕ ಭಾರತ ಆಪರೇಷನ್ ಸಿಂಧೂರ್ ಹೆಸರಿನಲ್ಲಿ ಪಾಕ್ನಲ್ಲಿರುವ ಉಗ್ರರ ನೆಲೆಗಳನ್ನ ಧ್ವಂಸ ಮಾಡಿದೆ. ಈ ಮಧ್ಯೆ ನಾವು ಉಗ್ರವಾದವನ್ನ ಪೋಷಿಸ್ತಾ ಇಲ್ಲ ಎನ್ನುತ್ತಿರುವಂತಹ ಪಾಕ್ನ ಮಾನ ಜಾಗತಿಕ ಮಟ್ಟದಲ್ಲಿ ಹರಾಜಾಕಲು ಭಾರತ ನಿರ್ಧರಿಸಿದೆ. ವಿಪಕ್ಷಗಳ ಜೊತೆ ಸಂಸದರನ್ನ ವಿದೇಶಕ್ಕೆ ಕಳುಹಿಸಲು ಭಾರತ ತೀರ್ಮಾನ ಕೈಗೊಂಡಿದೆ. ಅಮೆರಿಕ, ಯುರೋಪ್ ಸೇರಿ ವಿವಿಧ ರಾಷ್ಟ್ರಗಳಿಗೆ ನಿಯೋಗ ತೆರಳಲಿದೆ. ಕಾಂಗ್ರೆಸ್ನ ಶಶಿ ತರೂರ್, ಡಿಎಂಕೆಯ ಕನಿಮೋಳಿ ಮತ್ತು ಎನ್ಸಿಪಿಯ ಸುಪ್ರಿಯಾ ಸುಳೆ, ಶಿವಸೇನೆಯ ಶ್ರೀಕಾಂತ್ ಶಿಂದೆ, ಬಿಜೆಪಿಯ ರವಿಶಂಕರ್ ಪ್ರಸಾದ್, ಜೆಡಿಯು ಸಂಜಯ್ ಕುಮಾರ್ ಝಾ ನಾಯಕತ್ವದಲ್ಲಿ ಒಟ್ಟು ಏಳು ಸಂಸದರ ತಂಡ ರಚಿಸಲಾಗಿದೆ. ಈ ತಂಡಗಳು ವಿವಿಧ ದೇಶಗಳಿಗೆ ತೆರಳಿ ಪಾಕ್ ವಿರುದ್ಧ ಜಾಗತಿಕ ಮಟ್ಟದಲ್ಲಿ ಕ್ಯಾಂಪೇನ್ ಮಾಡಲಿದ್ದಾರೆ. ಇನ್ನು ಕೇಂದ್ರ ಸರ್ಕಾರಕ್ಕೆ ಸಂಸದ ಶಶಿ ತರೂರ್ ಧನ್ಯವಾದ ತಿಳಿಸಿದ್ದಾರೆ. ಸರ್ವಪಕ್ಷ ನಿಯೋಗಕ್ಕೆ ಆಯ್ಕೆ ಮಾಡಿದ್ದಕ್ಕೆ ಧನ್ಯವಾದ. ದೇಶ ಸೇವೆಗೆ ಸದಾ ಸಿದ್ಧವಿದ್ದೇನೆ. ಸರ್ವಪಕ್ಷ ನಿಯೋಗ ಮುನ್ನಡೆಸೋದು ಗೌರವ ಇದ್ದಂತೆ ಅಂತ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದ ಹೇಳಿದ್ದಾರೆ.
Mentioned it's a, a very great honor. Um, as a citizen, being called upon to serve the nation at a time of crisis is a matter of uh, a duty for all of us. At the same time, for me, it is a, an honor that I've been asked to lead the delegation, and um, I look forward very much to playing my part. I have always said that when my services are required by the nation, I should not be found wanting, and I had no hesitation in accepting the kind invitation of the government, which, um, to my mind, is nothing to do with politics and everything to do with uh, our country's national interests. And national interests, to my mind, are always above everything else. It's a
pakistan ದ ವಿರುದ್ಧ ಜಾಗತಿಕ ಮಟ್ಟದಲ್ಲಿ ಕ್ಯಾಂಪೇನ್ಗೆ ಏಳು ಸಂಸದರ ತಂಡವನ್ನ ವಿದೇಶಕ್ಕೆ ಕಳುಹಿಸಲು ಕೇಂದ್ರ ಸರ್ಕಾರ ನಿರ್ಧರಿಸಿದೆ. ಈ ಮಧ್ಯೆ ಶಶಿ ತರೂರ್ಗೆ ತಂಡದಲ್ಲಿ ಸ್ಥಾನ ನೀಡಿರೋದಕ್ಕೆ ಕಾಂಗ್ರೆಸ್ ಅಸಮಾಧಾನ ವ್ಯಕ್ತಪಡಿಸಿದೆ. ಶಶಿ ತರೂರ್ ಹೆಸರನ್ನ ನಾವು ಸೂಚಿಸಿರಲಿಲ್ಲ ಅಂತ ಜೈರಾಮ್ ರಮೇಶ್ ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದ್ದಾರೆ. ನಮ್ಮ ಅಧ್ಯಕ್ಷರು ಆನಂದ್ ಶರ್ಮಾ, ಗೌರವ್ ಗೊಗೊಯ್ ಮತ್ತು ನಾಸಿರ್ ಹುಸೇನ್ ರಾಜಾ ಬ್ರಾಯ್ ಹೆಸರನ್ನ ಸೂಚಿಸಿದ್ರು. ಆದ್ರೆ ಪಟ್ಟಿಯಲ್ಲಿ ಇರದಿದ್ರೂ ಕೂಡ ಶಶಿ ತರೂರ್ಗೆ ಸ್ಥಾನ ನೀಡಲಾಗಿದೆ ಅಂತ ಕಿಡಿಕಾರಿದ್ದಾರೆ. ಭಾರತದ ದಾಳಿಯನ್ನ ಪಾಪಿ pakistan ಬಹಿರಂಗವಾಗಿ ಒಪ್ಪಿಕೊಂಡಿದೆ. ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿರುವ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್, ಭಾರತ ದಾಳಿ ಮಾಡಿರೋ ಬಗ್ಗೆ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ನನಗೆ ಮೇ ಹತ್ತು ರಾತ್ರಿ ಎರಡು ಮೂವತ್ತಕ್ಕೆ ಕರೆ ಮಾಡಿ ಮಾಹಿತಿ ಕೊಟ್ರು. ಭಾರತ ನೂರ್ ಖಾನ್ ಏರ್ ಬೇಸ್ ಮೇಲೆ ಅತ್ಯಾಧುನಿಕ ಕ್ಷಿಪಣಿಯನ್ನ ಬಳಸಿ ದಾಳಿ ಮಾಡಿಬಿಟ್ಟಿದೆ. ನಮಗೆ ಚೀನಾ ಕೊಟ್ಟಿದ್ದ ಜೆಟ್ ಅನ್ನ ಭಾರತ ಧ್ವಂಸ ಮಾಡಿದೆ. ಏನ್ ಮಾಡೋದು ಅಂತ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಫೋನ್ ಮಾಡಿ ಮಾಹಿತಿ ಕೊಟ್ಟಿದ್ರು ಅಂತ ಪಾಕ್ ಪ್ರಧಾನಿ ಶರೀಫ್ ಸ್ಪಷ್ಟನೆ ನೀಡಿದ್ದಾರೆ.
नौ और दस की दरमियानी रात में तकरीबन ढाई बजे सिपह सालार जनरल सैयद आसिम मुनीर ने मुझे सिक्योर फ़ोन पे मुझे बताया कि वज़ीर आज़म साहब, हिंदुस्तान ने अपने बैलिस्टिक मिसाइल अभी लॉन्च किए हैं, एक नूर खान एयरपोर्ट पे गिरा है और कुछ और दूसरे इलाकों में गिरे हैं। नौ और दस की दरमियानी रात में तकरीबन ढाई बजे सिपह सालार जनरल सैयद आसिम मुनीर ने मुझे
ಇನ್ನು ಭಾರತ ದಾಳಿ ಮಾಡಿದಾಗ ಪಾಕ್ ಪ್ರಧಾನಿ ಈಜುತ್ತಿದ್ರಂತೆ. ಈ ಮಾತನ್ನ ಸ್ವತಃ ಪಾಕ್ ಪ್ರಧಾನಿಯೇ ಒಪ್ಪಿಕೊಂಡಿದ್ದಾರೆ. ಸಾರ್ವಜನಿಕ ವೇದಿಕೆಯಲ್ಲಿ ಮಾತನಾಡಿದ ಪಾಕ್ ಪ್ರಧಾನಿ ಶೆಹಬಾಜ್ ಶರೀಫ್, ನಾನು ಈಜುತ್ತಿದ್ದಾಗ ಸೇನಾ ಮುಖ್ಯಸ್ಥರಿಂದ ಫೋನ್ ಬಂತು ಅಂತ ಹೇಳಿದ್ದಾರೆ. ಇನ್ನು ಸಾಮಾಜಿಕ ಜಾಲತಾಣದಲ್ಲಿ ಪಾಕ್ ಪ್ರಧಾನಿಯ ಹೇಳಿಕೆ ಇದೀಗ ವೈರಲ್ ಆಗ್ತಾ ಇದೆ.
ले गया। सुबह का वक्त था, मुझे सुबह मैं फजर के बाद मैं स्विमिंग करता हूँ, तो मैं एहतियातन अपना सिक्योर फ़ोन साथ ले गया और मैंने ज़िया को कहा कि ज़िया यार, अगर कोई घंटी बजे तो मुझे फ़ौरन बताना। As luck would have it, वो घंटी बजी तो जनरल आसिम मुनीर लाइन पर थे। सुबह का वक्त था।
ಐಸಿಸ್ ಸ್ಲೀಪರ್ ಸೆಲ್ನ ಇಬ್ಬರು ಸದಸ್ಯರನ್ನ ಬಂಧನ ಮಾಡಲಾಗಿದೆ. ಮುಂಬೈ ವಿಮಾನ ನಿಲ್ದಾಣದಲ್ಲಿ ಅಬ್ದುಲ್ಲಾ ಫಯಾಜ್ ತಲ್ಹಾ ಲಿಕಾಯತ್ನನ್ನ ಬಂಧಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪುಣೆಯಲ್ಲಿ ನಡೆದಿದ್ದ ಟ್ರಯಲ್ ಬ್ಲಾಸ್ಟ್ ಸಂಬಂಧಪಟ್ಟಂತೆ ಎನ್ಐಎ ಈ ಇಬ್ಬರನ್ನ ಬಂಧಿಸಿ ವಿಚಾರಣೆ ನಡೆಸುತ್ತಿದೆ. ಭಾರತದ ವಿರುದ್ಧ ಬೇಹುಗಾರಿಕೆ ಮಾಡ್ತಾ ಇದ್ದ ಆರೋಪದಲ್ಲಿ ಯೂಟ್ಯೂಬರ್ ಜ್ಯೋತಿ ಮಲ್ಹೋತ್ರಾ ಸೇರಿ ಆರು ಜನರನ್ನ ಹರಿಯಾಣ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಭದ್ರತೆಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಜ್ಯೋತಿ ಮಲ್ಹೋತ್ರಾ ಪಾಕ್ಗೆ ಹಂಚಿಕೆ ಮಾಡ್ತಿದ್ಲಂತೆ. ಅಷ್ಟೇ ಅಲ್ಲದೆ ಪಾಕ್ ಗುಪ್ತಚರ ಏಜೆಂಟ್ಗಳೊಂದಿಗೆ ಜ್ಯೋತಿ ಸಂಪರ್ಕವನ್ನ ಹೊಂದಿದ್ದರಂತೆ. ಜೊತೆಗೆ ಈ ಹಿಂದೆ ಜ್ಯೋತಿ pakistan ಕ್ಕೂ ಕೂಡ ಭೇಟಿಯನ್ನ ಕೊಟ್ಟಿದ್ರಂತೆ. ಹೀಗಾಗಿ ಬೇಹುಗಾರಿಕೆ ಆರೋಪದಡಿ ಜ್ಯೋತಿ ಸೇರಿ ಆರು ಮಂದಿಯನ್ನ ಅರೆಸ್ಟ್ ಮಾಡಲಾಗಿದೆ. ಇನ್ನು ಪಿಜಿ ಡಿಪ್ಲೊಮಾ ಓದ್ತಾ ಇದ್ದಂತಹ ಇಪ್ಪತ್ತೈದು ವರ್ಷದ ದೇವೇಂದ್ರ ಸಿಂಗ್ ಎಂಬಾತನನ್ನ ಕೂಡ ಎನ್ಐಎ ಅರೆಸ್ಟ್ ಮಾಡಿದೆ. ದೇಶೀಯ ಸುದ್ದಿಗಳನ್ನ ನೋಡೋಣ. pakistan ದ ಶೆಲ್ ದಾಳಿಯಿಂದಾಗಿ ಎಲ್ಒಸಿ ಬಳಿಯ ಪೂಂಚ್ ತೀವ್ರವಾಗಿ ಹಾನಿಗೊಳಗಾಗಿದೆ. ಹೀಗಾಗಿ ಭಾರತೀಯ ಸೇನೆ ಪೂಂಚ್ ಸೇರಿದಂತೆ ಹಲವೆಡೆ ಮನೆ ಮನೆಗೆ ತೆರಳಿ ಆಹಾರ ಪದಾರ್ಥ ಹಾಗೂ ಔಷಧಿಗಳನ್ನ ಒದಗಿಸ್ತಾ ಇದೆ. ಜೊತೆಗೆ ಯಾವುದಕ್ಕೂ ಹೆದರಬೇಡಿ ಅಂತ ಧೈರ್ಯ ತುಂಬುತ್ತಿದ್ದಾರೆ.
Jammu ಕಾಶ್ಮೀರದ ಸಿಎಂ ಒಮರ್ ಅಬ್ದುಲ್ಲಾ ಇಂದು ಶೆಲ್ ದಾಳಿಗೆ ಒಳಗಾಗಿದ್ದ ಗಡಿ ಪ್ರದೇಶಗಳಿಗೆ ಭೇಟಿ ನೀಡಿ ಅಲ್ಲಿನ ಜನರ ಸಮಸ್ಯೆಗಳನ್ನು ಆಲಿಸಿ ಧೈರ್ಯ ತುಂಬಿದ್ದಾರೆ. ಅಲ್ಲದೆ ದಾಳಿಯಿಂದಾಗಿ ಹಾನಿಗೊಳಗಾದವರಿಗೆ ಪರಿಹಾರ ನೀಡುವ ಭರವಸೆಯನ್ನ ನೀಡಿದ್ದಾರೆ. ಇನ್ನು ಜಮ್ಮು ಕಾಶ್ಮೀರದ ಲೆಫ್ಟಿನೆಂಟ್ ಗವರ್ನರ್ ಮನೋಜ್ ಸಿನ್ಹಾ ಕೂಡ ಗಡಿ ಪ್ರದೇಶದ ತಾಂಗ್ಧಾರ್ ಸೆಕ್ಟರ್ಗೆ ಭೇಟಿ ನೀಡಿ ಜನರ ಸಮಸ್ಯೆಯನ್ನ ಆಲಿಸಿದ್ದಾರೆ. ಶೆಲ್ ದಾಳಿಗೊಳಗಾದ ಮನೆಗಳಿಗೆ ಭೇಟಿ ನೀಡಿ ಸಾಂತ್ವನ ಹೇಳಿದ್ದಾರೆ. pakistan ದ ವಿರುದ್ಧ ಆಪರೇಷನ್ ಸಿಂಧೂರ್ ಬಳಿಕ ಮೊದಲ ಬಾರಿಗೆ ರಾಜಸ್ಥಾನದ ಬಿಕನೇರ್ಗೆ ಪ್ರಧಾನಿ ಮೋದಿ ಭೇಟಿ ನೀಡಲಿದ್ದಾರೆ. ಮೇ ಇಪ್ಪತ್ತೆರಡರಂದು ರಾಜಸ್ಥಾನದ ಬಿಕನೇರ್ ವಾಯುನೆಲೆಗೆ ಪ್ರಧಾನಿ ಮೋದಿ ಭೇಟಿ ನೀಡಿ ಸಾರ್ವಜನಿಕ ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಈ ವೇಳೆ ಕಾನೂನು ಸಚಿವ ಅರ್ಜುನ್ ಮೇಘವಾಲ್ ಸೇರಿದಂತೆ ಹಲವು ಗಣ್ಯರು ಪ್ರಧಾನಿ ಮೋದಿಗೆ ಸಾಥ್ ನೀಡಲಿದ್ದಾರೆ. ಪಾಕ್ ಮೇಲೆ ಭಾರತದ ಶಕ್ತಿ ಪ್ರದರ್ಶನದ ವಿಡಿಯೋವನ್ನ ಎಕ್ಸ್ನಲ್ಲಿ ನೌಕಾಪಡೆ ಶೇರ್ ಮಾಡಿಕೊಂಡಿದೆ. ಯಾವುದೇ ಕ್ಷಣದಲ್ಲಾದರೂ ಸಮರಕ್ಕೆ ಸಿದ್ಧರಿದ್ದೇವೆ, ಮತ್ತೆ ಭಾರತದ ತಂಟೆಗೆ ಬಂದ್ರೆ ಪರಿಸ್ಥಿತಿ ಭೀಕರವಾಗಿರುತ್ತೆ ಅಂತ ಎಕ್ಸ್ನಲ್ಲಿ ವಿಡಿಯೋ ಪೋಸ್ಟ್ ಮಾಡಿ pakistan ಕ್ಕೆ ಭಾರತೀಯ ಸೇನೆ ವಾರ್ನಿಂಗ್ ಕೊಟ್ಟಿದೆ. ಆಪರೇಷನ್ ಅಪಸ್ವರದ ಸುದ್ದಿಗಳನ್ನ ನೋಡೋಣ. ಆಪರೇಷನ್ ಸಿಂಧೂರ್ ಬಗ್ಗೆ ಶಾಸಕ ಕೊತ್ತೂರು ಮಂಜುನಾಥ್ ಹೇಳಿಕೆಗೆ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ವಾಗ್ದಾಳಿ ನಡೆಸಿದ್ದಾರೆ. ಈ ಬಗ್ಗೆ ಹಾಸನದಲ್ಲಿ ಮಾತನಾಡಿದ ಅವರು, ಕೊತ್ತೂರು ಮಂಜುನಾಥ್ ಒಬ್ಬರೇ ಅಲ್ಲ, ದಿನೇಶ್ ಗುಂಡೂರಾವ್, ಪ್ರಿಯಾಂಕ್ ಖರ್ಗೆ, ಕೃಷ್ಣ ಬೈರೇಗೌಡ, ಸಂತೋಷ್ ಲಾಡ್ ಕೂಡ ಈ ಬಗ್ಗೆ ಮಾತನಾಡಿದ್ದಾರೆ. ಕಾಂಗ್ರೆಸ್ನವರ ಜನ್ಮವೇ ಅಂತಹದ್ದು. ಸಿಂಧೂರವನ್ನ ವಿರೋಧ ಮಾಡಿರು ಮಾಡುವುದಾದ್ರೆ ನಿಮ್ಮ ಸಿಂಧೂರಕ್ಕೆ ಸಂಚಕಾರ ಬರಬಹುದು ಅಂತ ಕಿಡಿಕಾರಿದ್ದಾರೆ. ಇದೇ ವಿಚಾರವಾಗಿ ಸಂಸದ ಜಗದೀಶ್ ಶೆಟ್ಟರ್, ಶಾಸಕ ಶೈಲೇಂದ್ರ ಬೆಲ್ದಾಳೆ, ಶರಣು ಸಲಗಾರ್ ಕೂಡ ಪ್ರತಿಕ್ರಿಯಿಸಿದ್ದಾರೆ.
ದಿನೇಶ್ ಕೊತ್ತೂರು ಮಂಜು ಒಬ್ಬರೇ ಅಲ್ಲ, ದಿನೇಶ್ ಗುಂಡೂರಾವ್ ನೀಡಿದ್ದಾರೆ, ಪ್ರಿಯಾಂಕ್ ಖರ್ಗೆ ನೀಡಿದ್ದಾರೆ, ಕೃಷ್ಣ ಬೈರೇಗೌಡ ಕೊಟ್ಟಿದ್ದಾರೆ, ಸಂತೋಷ್ ಲಾಡ್ ಕೊಟ್ಟಿದ್ದಾರೆ. ಇವರ ಜನ್ಮವೇ ಅಂಥದ್ದು ಕಾಂಗ್ರೆಸ್ನವ್ರದ್ದು.
ಮೋದಿಜಿಯವರು ಪ್ರತಿಯೊಂದು ಹೆಜ್ಜೆಯನ್ನು ಟೀಕೆ ಮಾಡುವಂಥದ್ದು. ಇವತ್ತು ಆ ಕಾಂಗ್ರೆಸ್ಸಿನ ಕೆಲವು ಶಾಸಕರು, ಮಂತ್ರಿಗಳು ಯಾವ ರೀತಿ ಬೇಜವಾಬ್ದಾರಿಯಾಗಿ ಟೀಕೆ ಮಾಡ್ತಾರೆ ನೋಡಿದರೆ ನಾಚಿಕೆ ಬರ್ಬೇಕು ಇವರಿಗೆಲ್ಲ. ಇವರ ಮಾನ ಮರ್ಯಾದೆ ಏನೋ ನಾಚಿಕೆ ಇದ್ದರೆ, ಈ ದೇಶದ ಬಗ್ಗೆ ಅಭಿಮಾನ ಇದ್ದರೆ ಈ ರೀತಿ ಹೇಳಿಕೆಗಳನ್ನು ಕೊಡಬಾರ್ದು. ಈ ಚಿಲ್ಲರೆ ಹೇಳಿಕೆಗಳು ಇವೆಲ್ಲ. ಹೀಗಾಗಿ ಈ ರೀತಿಯಾದ ಚಿಲ್ಲರೆ ಹೇಳಿಕೆಗಳನ್ನು ಪ್ರೋತ್ಸಾಹ ಮಾಡುವಂಥದ್ದು ಕಾಂಗ್ರೆಸ್ಸಲ್ಲಿ ನಡೀತಾ ಇದೆ. ನಾ ಹೇಳ್ತೇನೆ, ಇವತ್ತು ಸಂತೋಷ್ ಲಾಡ್ ಇರ್ಬೋದು ಇಲ್ಲಿ, ಅಥವಾ ಮೊನ್ನೆ ಕೊಯತ್ತೂರು ಮಂಜು ಇರ್ಬೋದು, ಕೊಟ್ಟೂರು ಮಂಜು ಇರ್ಬೋದು. ಆದರೆ ಅದೇ ಆದರೆ ಅದೇ ಪಾರ್ಟಿಯ ಹಿರಿಯ ನಾಯಕರು ಇವರೆಲ್ಲ ನ್ಯಾಷನಲ್ ಲೆವೆಲ್ ಲೀಡರ್ಸ್ ಅಲ್ಲಲ್ಲ ಇವರೆಲ್ಲ.
ಅವ್ರಿಗೆ ಬುದ್ಧಿ ಭ್ರಮ ಆಗಿದೆ, ಬುದ್ಧಿ ಭ್ರಮೆ ಆಗಿದೆ. ಅವರು ಟಿ ವಿ ನೋಡಲ್ಲ ಅಂತ ಅನ್ನಿಸ್ತದೆ. ಅವರು ದೇಶ ಭಾವನೆ, ದೇಶ ಪ್ರೇಮ ಇಲ್ಲ, ಓನ್ಲಿ ಅವ್ರ ಬಿಸ್ನೆಸ್ ಗೊತ್ತಿದೆ ಅಷ್ಟೇ. ನಮ್ಮ ನಾಯಕರು ಇನ್ನೊಬ್ಬರು ಹೇಳಿದ್ರು, ಓನ್ಲಿ ರಿಯಲ್ ಎಸ್ಟೇಟು, ಅದರಲ್ಲೇ ಅವ್ರು ಬಿಜಿ ಇರ್ತಾರೆ. ದೇಶದ ಬಗ್ಗೆ, ದೇಶದ ಸೈನಿಕರ ಬಗ್ಗೆ ಏನು ಇಪ್ಪತ್ತಾರು ಜನ ಮೃತ ಹೊಂದಿದ್ದಾರೆ, ಸ್ವರ್ಗವಾಸ ಆಗಿದ್ದಾರೆ ನಮ್ಮ ಜನರಲ್ಲಿ ಪ್ರವಾಸಿಗರು. ಅವರ ಕುಟುಂಬದವರು, ಅವರ ಧರ್ಮಪತ್ನಿ ರೋದನೆಯನ್ನು ಅವರು ನೋಡಿಲ್ಲ ಅನ್ನಿಸ್ತದೆ.
ಬಹುತೇಕ ನಾವೆಲ್ಲರೂ ಇದೊಂದು ಸಂಭ್ರಮ ಅಂತ ತಿಳ್ಕೋಬೇಕು. ನಮ್ಮ ದುರ್ದೈವದ ಕಾಂಗ್ರೆಸ್ಸಿನ ಶಾಸಕರ ಈ ಮೂರ್ಖತನದ ಹೇಳಿಕೆಗಳು ಆ ಕಾಂಗ್ರೆಸ್ಸಿನ ಮುಖವಾಡ ಬಯಲಾಗ್ತದಂತ ನನ್ನ ನನಗನ್ನಿಸ್ತದೆ. ಅದು ಒಬ್ಬ ಶಾಸಕನ ಮಾತಲ್ಲ, ಅದು ಅದು ಕಾಂಗ್ರೆಸ್ಸಿನ ಹೇಳಿಕೆ. ಅದು ನನಗೇನಾದರೂ ಡಿ ಕೆ ಶಿವಕುಮಾರ್ ಅವರಿಗೆ ಏನಾದರೂ ಮಾನ ಮರ್ಯಾದೆ ಇದ್ರೆ ಅವರೊಬ್ಬ.
ನಾಲಿಗೆಗೂ ಮೆದುಳಿಗೆ ಸಂಪರ್ಕ ಇಲ್ಲದ ಕಾಂಗ್ರೆಸ್ ನಾಯಕರು ಹಲವಾರು ಜನ ಇದ್ದಾರೆ. ಕೆಲವರು ಟೊಪ್ಪಿಯನ್ನ ಉಲ್ಟಾ ಹಾಕೊಂತಾರೆ, ಕೆಲವರು ಯುದ್ಧನೇ ಬೇಡ ಅಂತಾರೆ, ಇನ್ನು ಕೆಲವರು ಅವ್ರು ಏನ್ ಮಾಡಿದ್ದಾರೆ ಅಂತಾರೆ. ಅವ್ರು ಏನ್ ಮಾಡಿದ್ದಾರೆ ಅಂತ ನಾನು ಒಂದೇ ಆಗ್ರಹ ಮಾಡುವಂಥದ್ದು, ಕಾಂಗ್ರೆಸ್ ನಾಯಕರು ಒಂದು ವರ್ಷ ಹೋಗಿ pakistan ದಲ್ಲಿ ನೆಲೆಸ್ಬೇಕು. ನಮ್ಮ ಸೈನಿಕರಲ್ಲಿ ಏನ್ ಮಾಡಿದ್ದಾರೆ ಅದನ್ನು ನೋಡ್ಕೊಂಡು ಬರ್ಲಿ, pakistan ದ ಪರಿಸ್ಥಿತಿ ಏನಿದೆ ಅದನ್ನು ಅಧ್ಯಯನ ಮಾಡ್ಲಿ. ಆವಾಗ ಅವರಿಗೆ ಅರ್ಥ ಆಗುತ್ತೆ ಭಾರತ ಅಂದ್ರೆ ಏನು, pakistan.